ಮೈಸೂರಲ್ಲಿ ಯಾರ್ಯಾರು ಸೈಟ್ ತಗೋಬೇಕು ಅಂತ ಇಷ್ಟಪಡ್ತಿದ್ದೀರಾ, ನೋಡ್ತಿದ್ದೀರಾ, ಆರು ಹಂಡ್ರೆಡ್ ಪರ್ಸೆಂಟ್ ಈ ಜಾಗ ವರ್ತಿದೆ. ಯಾಕಂದರೆ ಈ ಬಜೆಟ್ಗೆ ಇಷ್ಟು ಹತ್ರದಲ್ಲಿ ನಿಮಗೆ ಬೇರೆ ಯಾವೇ ಮೈಸೂರು ಲೊಕೇಶನಲ್ಲೂ ಹಂಡ್ರೆಡ್ ಪರ್ಸೆಂಟ್ ಸಿಗೋಕ್ಕೆ ಚಾನ್ಸೇ ಇಲ್ಲ.
ನಾವು ಬೆಂಗಳೂರು ಇರೋದು, ಆದರೂ ಇಲ್ಲಿ ಮೈಸೂರಲ್ಲಿ ಒಂದು ಸೈಟ್ ತೊಗೊಂಡಿದ್ದೀವಿ. ಇವಾಗಲೂ ಬೇಕಾದ್ರೂ ನೀವು ಮನೆ ಕಟ್ಸ್ಕೊಂಡು ಇಲ್ಲಿ ವಾಸ ಇರ್ಬೋದು. ಪರ್ವಾ ಡೆವಲಪರ್ಸ್ ಅವರು ತುಂಬ ಚೆನ್ನಾಗಿ ಸರ್ವಿಸ್ ಕೊಟ್ಟರು. ನೀವೆಲ್ಲ ಬಂದು ಇಲ್ಲಿ ನೋಡಿ, ಚೆನ್ನಾಗಿದೆ.
ನಾವು ಬ್ಯಾಂಗ್ಳೂರಲ್ಲಿ ಯೂಶಲಿ ಪೊಲ್ಯೂಷನ್ ಜಾಸ್ತಿ ಇರುತ್ತೆ. ಇಲ್ಲಿ ಪೊಲ್ಯೂಷನ್ ಫ್ರೀ. ಬೇಕಂದ್ರೆ ಆರಾಮಾಗಿ ವೀಕೆಂಡ್ಸಲ್ಲಿ ಏನಾದರೂ ಮನೆಗೇನೆ ಮಾಡ್ಕೊಂಡು ಸ್ಯಾಟರ್ಡೆ ಸಂಡೇ ಬಂದು ವೀಕೆಂಡ್ಸಲ್ಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಬಟ್ ಇಲ್ಲೇನು ಅಂದರೆ ನಮಗೆ ಟ್ರಾಫಿಕ್ದೇನು ಪ್ರಾಬ್ಲಮ್ ಇರಲ್ಲ. ಊರ ಹತ್ರ ಇರೋದ್ರಿಂದ ಭಯನೂ ಇಲ್ಲ.
ಸೊ ನಾರ್ತ್ ಆ್ಯಂಡ್ ಸೌತ್ ಫೇಸಿಂಗಲ್ಲಿ ಡೆವಲಪ್ ಮಾಡಿದ್ದೀವಿ. ಟೋಟಲ್ ನಲವತ್ತೆರಡು ಸೈಟಲ್ಲಿ ಇಪ್ಪತ್ತು ಸೈಟ್ ಆಗೋಗಿದೆ. ಇಲ್ಲಿ ನಾಳೆ ದಿನ ಮನೆ ಕಟ್ಕೊಂಡು ಬೇಕಾದ್ರೆ ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋರು ಕೂಡ ಡೈಲಿ ಓಡಾಡ್ಬೋದು. ಸರ್, ಇದು ಅಪ್ರೂವ್ಡ್ ಲೇಔಟ್. ಇದು B M I C P approved.
okay.
So individual ನಿಮಗೆ ಲೆವೆನ್ ಎ ಖಾತಾ ಬರುತ್ತೆ. ಈ ಬಜೆಟ್ಗೆ ಇಷ್ಟು ಹತ್ರದಲ್ಲಿ ಸಿಟಿ ನಿಯರ್ಗೆ ಎಲ್ಲೂ ಸಿಗೋಕ್ಕೆ ಚಾನ್ಸ್ ಇಲ್ಲ. ಇದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು.
ಮೈಸೂರಿನ ಈ ಲೇಔಟ್ನ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಪರ್ವಾ ಡೆವಲಪರ್ಸ್ನ ಎಮ್ ಡಿ ಆಗಿರುವಂತಹ ಹೇಮಂತ್ ಅವರಿದ್ದಾರೆ. ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ.
ಆಯ್ತು ಸರ್.
ಬೆಂಗಳೂರಿನಲ್ಲಿ ಹಲವಾರು ಪ್ರಾಜೆಕ್ಟ್ಸ್ಗಳನ್ನು ಮಾಡಿದ್ರಿ ಪರ್ವಾ ಡೆವಲಪರ್ಸ್ ಅವರು. ಇವಾಗ ಮೈಸೂರು ಯಾಕೆ?
ನೀವು ಹೇಳ್ದಂಗೆ ಬೆಂಗಳೂರಲ್ಲಿ ಸಾಕಷ್ಟು ಪ್ರಾಜೆಕ್ಟ್ಗಳನ್ನ ಮಾಡಿದ್ವಿ.
ಹಾಂ,
ಸೊ ಅದೇ ಕ್ಲೈಂಟ್ಗಳು ಕೂಡ ನಮ್ಮಲ್ಲಿ ಜೆನ್ಯೂನ್ ಇದೆ ಮತ್ತು ಪ್ರಾಪರ್ಟಿ ಚೆನ್ನಾಗಿದೆ, ಮೈಸೂರಲ್ಲಿ ಒಂದು ಲಾಂಚ್ ಮಾಡಿ ಅಂತೇಳಿ ತುಂಬ ಎನ್ಕ್ವೈರೀಸ್ ಬಂತು.
ಓಕೆ.
ಆ ಕಾರಣಕ್ಕೆ ಇಲ್ಲಿ ಲಾಂಚ್ ಮಾಡ್ತಾಯಿದ್ವಿ.
ಸುತ್ತಮುತ್ತಲಿನ ಒಂದು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತೀವಿ ಅಂದರೆ ಮತ್ತು ಇಲ್ಲಿಯ ಕನೆಕ್ಟಿವಿಟಿ ಬಗ್ಗೆ ಮಾತಾಡ್ತೀವಿ ಅಂದರೆ?
ಸರ್, ಈಗ ರೀಸೆಂಟ್ ಡೇಸ್ಗಳಲ್ಲಿ ಮೈಸೂರಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಜನಗಳು ಇಷ್ಟಪಡ್ತಾ ಇದ್ದಾರೆ.
ಹ್ಞೂ,
ನೀವೇ ನೋಡ್ ನೋಡ್ಬೋದು, ಮೈಸೂರು ಬ್ಯಾಂಗ್ಳೂರು ಎಕ್ಸ್ಪ್ರೆಸ್ ಹೈವೇ ಆದಮೇಲಂತೂ ತುಂಬ ಚೆನ್ನಾಗಿ ಈ ಕಡೆ ಡಿಮ್ಯಾಂಡ್ ಬಂದಿದೆ. ಯಾಕಂದರೆ ಒನ್ ಆ್ಯಂಡ್ ಹಾಫ್ ಅನ್ ಅವರಲ್ಲಿ ನಾವು ಮೈಸೂರು ರೀಚ್ ಆಗ್ಬಿಡ್ಬೋದು ಅಂತೇಳಿ.
ಹೌದು,
ಸೊ ಆಮೇಲೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಫ್ಯೂಚರ್ ಇದೆ ಅಂತಲೂ ಜನಗಳಿಗೆ ಗೊತ್ತಾಗ್ತಿದೆ.
ಎಸ್,
ಅಪ್ಕಮಿಂಗ್ ಡೆವಲಪ್ಮೆಂಟು ತುಂಬ ಚೆನ್ನಾಗಿದೆ ಇಲ್ಲಿ. ಅಂದರೆ ಮನೆ ಕಟ್ಕೊಂಡು ಇರೋಕ್ಕಾಗಲಿ, ಸೊ ಓಡಾಡೋಕ್ಕಾಗಲಿ, ಸೊ ಕನೆಕ್ಟಿವಿಟಿ ನೀವು ಕೇಳಿದ್ರಿ.
ಹೌದು,
ಸೊ ನೀವು ಎಂಟ್ರೆನ್ಸ್ ಆಗ್ತಿದ್ದಂಗೆ ಕೊಲಂಬಿಯಾ ಏಷ್ಯಾ ಮಣಿಪಾಲ್ ಆಗಿದೆ, ಅಲ್ಲಿಂದ ಹತ್ತು ನಿಮಿಷದಲ್ಲಿ ನಮ್ಮ ಲೇಔಟಿಗೆ ಬರ್ಬೋದು.
ಹಾಂ,
ಸೊ ಆಮೇಲೆ ಇಲ್ಲಿ ನಾಳೆ ದಿನ ಮನೆ ಕಟ್ಕೊಂಡು ಬೇಕಾದ್ರೆ ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋರು ಕೂಡ ಡೈಲಿ ಓಡಾಡ್ಬೋದು.
ಹ್ಞೂ.
ಸೊ ಆ ಥರದ್ದೊಂದು ಬೆನಿಫಿಟ್ಟು ಮೈಸೂರಲ್ಲಿ ಆಗ್ತಾ ಇದೆ. ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ.
ಲೇಔಟ್ ತುಂಬ ವಿಶಾಲವಾಗಿದೆ. ಹಾಗಾದರೆ ಇಲ್ಲಿ ಅಮ್ಯುನಿಟೀಸ್ ಬಗ್ಗೆ ಹೇಳಿ ಸರ್.
ಸರ್, ಇದು ಮೂರುವರೆ ಎಕರೆ ಡೆವಲಪ್ ಮಾಡಿರೋದು ನಾವು.
Okay okay
total forty two sites ಬರುತ್ತೆ. B M I C P A ಕಡೆಯಿಂದ ನಾವು ಅಪ್ರೂವ್ ತಗೊಂಡಿದ್ವಿ.
okay
Bangalore Mysuru infrastructure area planning authority ಕಡೆ ಅಥಾರಿಟಿ ಕಡೆಯಿಂದ ಮಾನ್ಯತೆ ಪಡ್ಕೊಂಡಿರೋದು.
ಓಕೆ
ಸೊ ಟೋಟಲ್ ನಿಮಗೆ ಎರಡು ಪಾರ್ಕ್ ಬರುತ್ತೆ.
ಹಾಂ
ಸ್ಟಾರ್ಟಿಂಗ್ ಒಂದು ಪಾಯಿಂಟ್ ಒಂದು ಪಾರ್ಕ್ ಬರುತ್ತೆ, ಇಲ್ಲೊಂದು ಪಾರ್ಕ್ ಬರುತ್ತೆ. ಸೊ ಒಂದು ಸಿ ಏರಿಯಾ.
ಹಾಂ,
ಸೊ ನೀವು ಫಾರ್ಟಿ ಟೂ ಸೈಟ್ಸ್ ಅಂದಾಗಲೇ ಅರ್ಥ ಮಾಡ್ಕೋಬೇಕು ನಾವು ಎಷ್ಟು ವಿಶಾಲವಾಗಿ ಲೇಔಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು.
ಹೌದು,
ರೋಡು ಕೂಡ ನಿಮಗೆ ಸಬ್ ರೋಡು ನಿಮಗೆ ತರ್ಟಿ ಫೀಟ್ ಬರುತ್ತೆ.
ಓಕೆ,
ಸೊ ನೀವು ಎಂಟ್ರೆನ್ಸ್ ಆದ್ರಲ್ಲ, ಸೊ ಅದು ನಿಮಗೆ ಪಬ್ಲಿಕ್ ರೋಡು. ಸೊ ನಾಳೆ ದಿನ ಅದು ಕೂಡ ವೈಡ್ ಆಗುತ್ತೆ.
ಹಾಂ,
ಸೊ ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ಸೂಕ್ತವಾದ ಜಾಗ. ಪೀಸಾಗಿ ಇಲ್ಲಿ ನಮ್ಮಲ್ಲಿ ಈಗ ಆಲ್ರೆಡಿ ಸೈಟ್ ತಗೊಂಡಿದ್ದಾರೆ. ಈಗ ಲಾಂಚ್ ಮಾಡಿದ್ದೀವಿ, ಆಲ್ರೆಡಿ ಸೈಟ್ ತಗೊಂಡಿದ್ದಾರೆ. ಸೈಟ್ ತಗೊಂಡಿರೋರು ಆಲ್ಮೋಸ್ಟ್ ಎಲ್ಲ ಮನೆ ಕಟ್ಟೋಕ್ಕೆ ನೋಡ್ತಾ ಇದ್ದಾರೆ.
ಓಕೆ.
ಸೊ ಈಗ ಆಲ್ಮೋಸ್ಟ್ ಮನೆ ಎಲ್ಲ ಬಂದ್ಬಿಡ್ತು ಅಂತಂದರೆ ನಿಮಗೆ ಈ ಬಜೆಟ್ಗೆ ಹಂಡ್ರೆಡ್ ಪರ್ಸೆಂಟ್ ಮೈಸೂರಲ್ಲಿ ಮೂರುವರೆ ಕಿಲೋಮೀಟ್ರ್ ನಿಯರಲ್ಲಿ ಯಾವುದೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ.
ಇನ್ನು ಸರ್, ಒಂದು ಲೇಔಟ್ನಲ್ಲಿ ಸೈಟ್ನ ತಗೊಂತಾರೆ ಅಂತ ಹೇಳಿದ್ರೆ ಮೇಯ್ನ್ ಬರೋದೇ ಡಾಕ್ಯುಮೆಂಟೇಷನ್. ಸೊ ಈ ಒಂದು ಡಾಕ್ಯುಮೆಂಟೇಷನ್ ಬಗ್ಗೆ ಮಾತಾಡ್ತೀವಿ ಅನ್ನೋದಾದರೆ?
ಹೌದು ಸರ್, ಹೌದು ಸರ್. ಇದು ಅಪ್ರೂವ್ಡ್ ಲೇಔಟ್. ಇದು B M I C P approved.
okay,
So individual ನಿಮಗೆ ಲೆವೆನ್ ಎ ಖಾತಾ ಬರುತ್ತೆ.
ಹಾಂ,
ಸೊ ಸಿದ್ಲಿಂಗ್ಪುರ ಪಂಚಾಯತಿ, ಮೈಸೂರು ಡಿಸ್ಟಿಕ್ಕು, ಮೈಸೂರು ಬ್ಲಾಕ್ ಬರುತ್ತೆ ಇದು.
ಓಕೆ
ರೆಡಿ ಫಾರ್ ರಿಜಿಸ್ಟ್ರೇಷನ್. ನಾಳೆನೇ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಕೊಬೋದು. ಪ್ರತಿಯೊಂದು ಸೈಟ್ಗೂ ಪೇ ಡಿ ನಂಬರ್ ಇದೆ.
ಓಕೆ.
ನೀವು ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ಏನೇನು ಡಾಕ್ಯುಮೆಂಟ್ ಬೇಕು ಇದು ಫರ್ದರ್ ನಿಮಗೆ ಇ ಸಿ ಆಗಿರ್ಬೋದು, ಮ್ಯೂಟೇಷನ್ ಆಗಿರ್ಬೋದು, so up to date tax paid ಕಟ್ಟಿದ್ದೀವಿ. ಸೊ ನಿಮಗೆ ರಿಜಿಸ್ಟ್ರೇಷನ್ ಟೈಮಲ್ಲಿ ಅದೆಲ್ಲ ನಿಮಗೆ ಪ್ರೊವೈಡ್ ಮಾಡಿದ್ರೆ, ಟ್ಯಾಕ್ಸ್ ಪೇಡ್ ಕೊಟ್ಟರೆ ರಿಜಿಸ್ಟ್ರೇಷನ್ ಆಗೋದು, ಅದು ಕಾಮನಾಗಿ ಗೊತ್ತಿರುತ್ತೆ.
ಓಕೆ,
ಸೊ ಹಂಡ್ರೆಡ್ ಪರ್ಸೆಂಟ್ ಲೀಗಲ್. ಈಗ ಆಲ್ರೆಡಿ ನಮ್ಮಲ್ಲಿ ಇಪ್ಪತ್ತು ಸೈಟು ರಿಜಿಸ್ಟ್ರೇಷನ್ ಆಗಿದೆ, ಟೋಟಲ್ ನಲ್ವತ್ತೆರಡು ಸೈಟಲ್ಲಿ.
ಹಾಂ,
ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ಮನೆ ಕಟ್ಟೋಕ್ಕೆ ಅಂತಲೇ ತಗೊಂಡಿದ್ದಾರೆ.
ಓಕೆ,
ಸೊ ಅಟ್ಯಾಚ್ಡು ನಿಮಗೆ ಮನೆಗಳಿದೆ, ಲೇಔಟ್ ಅಟ್ಯಾಚ್ಡು.
ಹೌದು
ಸೊ ಎಲ್ಲ ಜನಗಳೆಲ್ಲ ಓಡಾಡ್ತಾರೆ, ರಿಮೋಟ್ ಏರಿಯಾ ಎಲ್ಲ, ಆರಾಮಾಗಿ ಮನೆ ಕಟ್ಕೊಂಡು ವಾಸ ಮಾಡ್ಬೋದು.
ಸರ್. ಈ ಒಂದು ಜಾಗದ ಪ್ರೈಸ್ ಏನಿದೆ ಇವಾಗ?
ಸರ್ ಪರ್ ಸ್ಕ್ವೇರ್ ಫೀಟ್ ಬಂದು ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಇದೆ.
ಓಕೆ
ಸೊ ನಾವು ಆಫ್ಟರ್ ಡೆವಲಪ್ಮೆಂಟು ಕೂಡ ಇದೇ ಪ್ರೈಸ್ ಕೊಟ್ಟು ಮಾಡಿದ್ವಿ, ಪ್ರೀ ಡೆವಲಪ್ಮೆಂಟ್ ಕೂಡ ಇದೇ ಪ್ರೈಸ್ ಕೊಟ್ಟು ಮಾಡಿದ್ವಿ, ಜಾಸ್ತಿ ಇಲ್ಲ.
ಓಕೆ
ಹಂಡ್ರೆಡ್ ಪರ್ಸೆಂಟ್ ಈ ಜಾಗಕ್ಕೆ ಹಂಡ್ರೆಡ್ ಪರ್ಸೆಂಟ್ ವರ್ತ್ ಇದೆ.
ಲೋನ್ ಅಪ್ರೂವಲ್ಸ್ ಎಲ್ಲ ಹೇಗಾಗುತ್ತೆ?
ಸರ್ ಈಗ ಎಸ್ ಬಿ ಐಲಿ ಆಗುತ್ತೆ, ಸೊ ನ್ಯಾಷನಲೈಸ್ಡ್ ಬ್ಯಾಂಕಲ್ಲೂ ಆಗುತ್ತೆ.
ಓಕೆ
ಸೊ ಸಿಬಿಲ್ ಚೆನ್ನಾಗಿದ್ದರೆ ಕೂಡ ನಿಮಗೆ ಏಯ್ಟ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟಲ್ಲೆಲ್ಲ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಲೋನ್ ಕ್ಲೋಸ್ ಆಗುತ್ತೆ.
ಓಕೆ
ಸೊ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫಂಡಿಂಗು ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೂ ಏಯ್ಟಿ ಪರ್ಸೆಂಟ್ವರೆಗೂ ಫಂಡಿಂಗ್ ಆಗುತ್ತೆ.
ಓಕೆ ಒಂದು ಸೈಟನ್ನ ಬುಕ್ಕಿಂಗ್ ಮಾಡ್ಕೊಬೇಕು ಅಂತ ಹೇಳಿದರೆ ಇವಾಗ ಯಾವ ಒಂದು ಪ್ರೊಸೆಸ್ನ ಫಾಲೋ ಮಾಡಬೇಕಾಗತ್ತೆ?
ಹ್ಞೂ ಈಗ ಡಿಸ್ಪ್ಲೇ ಆಗ್ತಿರೋ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ಇಮಿಡಿಯೇಟು, ಸೊ ನೀವು ಜಾಗ ವಿಸಿಟ್ ಮಾಡೋಕ್ಕೆಲ್ಲ ಗೈಡ್ ಮಾಡ್ತಾರೆ.
ಹಾಂ,
ಸೊ ನೀವು ವಿಸಿಟ್ ಮಾಡಿ ಸೈಟ್ ನಂಬರ್ ಸೆಲೆಕ್ಟ್ ಮಾಡ್ತಿದ್ದಂಗೆ ಕೂಡ ನೀವು ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ ಅಂತ ತೊಗೊಂಡೋಗ್ಬೋದು.
okay
ಅದಕ್ಕೆ nominal token ಕೊಟ್ಟು ಫೈವ್ ತೌಸಂಡ್ ಟೆನ್ ತೌಸಂಡ್ ಕೊಟ್ಟು ನೀವು ಡಾಕ್ಯುಮೆಂಟ್ ತೊಗೊಂಡೋಗ್ಬೋದು.
okay
ಲೀಗಲ್ ಬಂದ ಕೂಡಲೇ ನೀವು ಇಮಿಡಿಯೇಟ್ ಫರ್ದರ್ ಪ್ರೊಸೆಸ್ ಕಂಟಿನ್ಯೂ ಮಾಡ್ಬೋದು.
ಓಕೆ ಫ್ರೀ ಸೈಟ್ ವಿಸಿಟ್ಸ್ ಏನಾದ್ರು ಇರುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಈಗ ಅವ್ರಿಗೆ ಇನ್ ಕೇಸ್ ಏನಾದರೂ ಈಗ ಮಣಿಪಾಲ್ ಹತ್ರ ಬಂದು ಇಳ್ಕೊಂಡು ನಮಗೆ ಲೇಔಟ್ ಹತ್ರ ಏನಾದ್ರು ಪಿಕಪ್ ಇದೆಯಾ ಅಂದರೆ ಫ್ರೀ ಸೈಟ್ ವಿಸಿಟ್ ಅಂತೂ ಖಂಡಿತ ಇದೆ.
ಸೊ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ?
ಸರ್ ಡಿಸ್ಪ್ಲೇ ಆಗ್ತಿರೋ ನಂಬರು ಕಾಲ್ ಮಾಡಿದ್ರೆ ಸಾಕು, ನಮ್ಮ ಎಕ್ಸಿಕ್ಯೂಟಿವ್ ಇನ್ನೂ ನಿಮಗೆ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಾಗರಬಾವಿ ಬಿಡೆ ಕಾಂಪ್ಲೆಕ್ಸ್ ಹತ್ರ ನಮ್ಮ ಆಫೀಸ್ ಇದೆ, ನೀವು ಡೈರೆಕ್ಟ್ ಖುದ್ದಾಗಿ ಅಲ್ಲಿಗೆ ಬರ್ಬೋದು.
ಎಲ್ಲರಿಗೂ ನಮಸ್ಕಾರ. ನಾವಿಲ್ಲಿ ನಾವು ಬೆಂಗಳೂರು ಇರೋದು, ಆದರೂ ಇಲ್ಲಿ ಮೈಸೂರಲ್ಲಿ ಒಂದು ಸೈಟ್ ತೊಗೊಂಡಿದ್ದೀವಿ. ಸೈಟ್ ನಂಬರು ಮೂವತ್ತೊಂಬತ್ತು. ಇಲ್ಲಿ ಊರು ಪಕ್ಕನೇ ಇದೆ. ಇವಾಗಲೂ ಬೇಕಾದ್ರೂ ನೀವು ಮನೆ ಕಟ್ಸ್ಕೊಂಡು ಇಲ್ಲಿ ವಾಸ ಇರ್ಬೋದು. ಪರ್ವಾ ಡೆವಲಪರ್ಸ್ ಅವರು ತುಂಬ ಚೆನ್ನಾಗಿ ಸರ್ವಿಸ್ ಕೊಟ್ಟರು. ರಿಜಿಸ್ಟ್ರೇಷನ್ ಅಷ್ಟೇ ಅವರೆಲ್ಲ ರೆಡಿ ಮಾಡಿಸಿದ್ರು. ನಾವು ಬಂದ್ವಿ, ಸೈನ್ ಹಾಕಿದ್ವಿ, ಡಾಕ್ಯುಮೆಂಟ್ ಕೊಟ್ಟರು, ತೊಗೊಂಡು ಬಂದಿದ್ದೀವಿ. ನೀವೆಲ್ಲ ಬಂದು ಇಲ್ಲಿ ನೋಡಿ, ಚೆನ್ನಾಗಿದೆ.
ಇವತ್ತು ರಿಜಿಸ್ಟರ್ ಮಾಡ್ಕೊಂಡಿದ್ದೀರಿ, ಯಾವ ಯಾವ ಥರ ಫೀಲ್ ಆಗ್ತದೆ?
ತುಂಬ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ನಾವು ಬ್ಯಾಂಗ್ಳೂರಲ್ಲಿ ಯೂಶ್ವಲಿ ಪೊಲ್ಯೂಷನ್ ಜಾಸ್ತಿ ಇರುತ್ತೆ, ಇಲ್ಲಿ ಪೊಲ್ಯೂಷನ್ ಫ್ರೀ.
ಹ್ಞೂ
ಬೇಕಂದ್ರೆ ಆರಾಮಾಗಿ ವೀಕೆಂಡ್ಸಲ್ಲಿ ಏನಾದರೂ ಮನೆಗೇನೆ ಮಾಡಿಕೊಂಡು ಸ್ಯಾಟರ್ಡೆ ಸಂಡೇ ಬಂದು ವೀಕೆಂಡ್ಸಲ್ಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು.
ಹ್ಞೂ
ಮತ್ತು ನಮಗೆ ಇವಾಗ ಬ್ಯಾಂಗ್ಳೂರಿಂದ ಬಂದ ತಕ್ಷಣ ತುಂಬ ದೂರ ಒಳಗೇನು ಹೋಗಂಗಿಲ್ಲ. ಸೊ ಅಲ್ಲಿ ಬ್ಯಾಂಗ್ಳೂರಲ್ಲೂ ಟ್ರಾಫಿಕ್ಕು, ತಿರ್ಗಾ ಇಲ್ಲಿ ಮೈಸೂರಿಗೆ ಬಂದರೆ ಟ್ರಾಫಿಕ್ ಅಂತ ಯೂಶ್ವಲಿ ದಸರಾ ಟೈಮಲ್ಲಿ ಟೈ ಟ್ರಾಫಿಕ್ ಇರುತ್ತೆ.
ಹೌದು.
ಬಟ್ ಇಲ್ಲೇನು ಅಂದರೆ ನಮಗೆ ಟ್ರಾಫಿಕ್ದೇನು ಪ್ರಾಬ್ಲಮ್ ಇರಲ್ಲ, ಆರಾಮಾಗಿ ಒಳಗಡೆ ಬಂದುಬಿಡ್ಬೋದು ನಾವು.
ಹ್ಞೂ ಹ್ಞೂ ಹ್ಞೂ
ವೀಕೆಂಡ್ಸಿಗೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು.
ಓಕೆ. ಓ
ಮತ್ತು ನೇಚರ್ ಮಧ್ಯೆ ತುಂಬ ಚೆನ್ನಾಗಿದೆ. ಊರು ಹತ್ತಿರ ಇರೋದ್ರಿಂದ ಭಯನೂ ಇಲ್ಲ.
ಹ್ಞೂ.
ಈಗ ಬೇಕಾದರೂ ಮನೆ ಕಟ್ಕೊಂಡು ನಾವು ಆರಾಮಾಗಿ ಈಗಲೂ ಇರಬಹುದು ನಾವು.